ಲಿಂಗಸೂಗೂರು ತಾಲೂಕಿನ ಪೈದೊಡ್ಡಿ ಪಂಚಾಯಿತಿ ವ್ಯಾಪ್ತಿಯ ಮಲೆದೊಡ್ಡಿ, ಬಂಡೆಬಾವಿ ಮತ್ತು ಗುಡ್ಡಗಾಡು ಗ್ರಾಮಗಳಲ್ಲಿ KKRDB ಯೋಜನೆಯ ಅನುದಾನದಡಿಯಲ್ಲಿ ವಿವಿಧ ಮೂಲ ಸೌಕರ್ಯ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿತು. ಸಿಸಿ ರಸ್ತೆ, ಶಾಲೆ ಕಟ್ಟಡ, ದೇವಸ್ಥಾನ ಸೇರಿದಂತೆ ವಿವಿಧ ಯೋಜನೆಗಳ ಭೂಮಿ ಪೂಜೆಯನ್ನು ಶಾಸಕ ಮಾನಪ್ಪ ಡಿ ವಜ್ಜಲ ಮತ್ತು ಅಡಲಿಂಗ ಮಹಾರಾಜ ವೀರುಗೋಟ ಸ್ವಾಮಿಗಳ ನೇತೃತ್ವದಲ್ಲಿ ನಡೆಸಲಾಯಿತು.
ಮುದುಗ್ಯಾನೇಶ್ವರರನ್ನ, ಈ ಭಾಗದ ಹೆಸರಾಂತ ಪುಣ್ಯಕ್ಷೇತ್ರದಂಥ ವೆಂಕಟೇಶ್ವರರನ್ನ ಮನದಲ್ಲಿ ನೆನೆಯುತ್ತಾ, ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ಭಾಗದ ನಡೆದಾಡುವ ದೇವರು ಗುರುವಾದಂಥ ಅಡವಿಲಿಂಗ ಮಹಾರಾಜರ ಪಾದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾದಂಥ ಪಕ್ಷದ ಹಿರಿಯರು, ನನ್ನ ಆತ್ಮೀಯ ಸ್ನೇಹಿತರಾದಂಥ ಗಿರಿಮಲ್ಲನಗೌಡ ಪಾಟೀಲ್ರೇ, ನ್ಯಾಯವಾದಿಗಳಾದಂಥ ಪಕ್ಷದ ಮಾಜಿ ಅಧ್ಯಕ್ಷರೂ ಆದಂಥ ಅಯ್ಯಪ್ಪ ಮಾಳೂರವರೇ, ಪೂರ್ವಸಭಾ ಸದಸ್ಯರು, ಆತ್ಮೀಯರು, ಸ್ನೇಹಿತರಾದಂಥ ಮುದುಕಪ್ಪ ನಾಯಕರೇ, ನನ್ನ ಆತ್ಮೀಯರು ಪಕ್ಷದ ಹಿರಿಯರಾದಂಥ ಶಂಕರಗೌಡ ಪಾಟೀಲ್ ಬಳಗಾನೂರವರೇ, ಭೀಮಣ್ಣ ಹಿರಿಮನಿಯವರೇ, ಗ್ರಾಮ ಪಂಚಾಯತಿ ಸದಸ್ಯರಾದಂಥ ತಿಮ್ಮಯ್ಯ ಅಣ್ಣವರೇ, ಅಮರೇಶ್ ಅಣ್ಣವರೇ, ಮಂದಿರಕ್ಕೆ ಭೂಮಿಯನ್ನು ದಾನ ಮಾಡಿದಂಥ ತಾಯಿ ದುರ್ಗಮ್ಮ ತಾಯಿಯವರೇ, ಇವತ್ತಿನ ಭೂಮಿ ಪೂಜೆಯಲ್ಲಿ ಭಾಗಿಯಾದಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ತಾಯಿಯಂದಿರೇ, ಇವತ್ತು ಈ ಭಾಗದ ದೊಡ್ಡ ಕನಸು ಶಂಕರಲಿಂಗೇಶ್ವರ ದೇವಸ್ಥಾನ ಆಗಬೇಕು, ಈ ಭಾಗದಲ್ಲಿ ರಸ್ತೆಗಳಾಗಬೇಕು, ಈ ಭಾಗದಲ್ಲಿ ಶಾಲೆಗಳ ಕಟ್ಟಬೇಕು, ಒಳ್ಳೆ ಒಳ್ಳೆ ಶಿಕ್ಷಕರು ಬರಬೇಕು, ವೈದ್ಯ ಸೌಕರ್ಯ ಕೂಡ ಈ ಭಾಗಕ್ಕೆ ಬೇಕು ಅಂತಕ್ಕಂಥ ಮೊದಲಿದ್ದಿರ್ತಕ್ಕಂಥ ಕನಸುಗಳು. ನಾನು 2 ಬಾರಿ ಶಾಸಕನಾದಾಗ ಕೂಡ ಮೊದಲೇ ಅವತ್ತಿನ ಅವಕಾಶಗಳನ್ನು ಪಡ್ಕೊಂಡು ಎಷ್ಟು ಆಗಬೇಕು ಕೆಲಸಗಳನ್ನು, CC ರಸ್ತೆ, ಡಾಂಬರೀಕರಣ, ಕೆಲವೊಂದು ಈ ಭಾಗದಲ್ಲಿ ಎರ್ಜಂತಿ ಬೆಟ್ಟ ಬದಿ ಬರ್ತಕ್ಕಂಥ ನೀರಾವರಿ, ಸಣ್ಣ ನೀರಾವರಿ ಕೂಡ ಮಾಡಿರ್ತಕ್ಕಂಥ ಸಾಧನ ಕೆಲಸಗಳು ಕೂಡ ಇದೆ. ಆದರೆ ತಾವು ನಾನು ಸೋತಾಗ ಭಾಳಷ್ಟು ಜನ ಈ ಭಾಗದಲ್ಲಿ ಯಾವುದೇ ಮೂಲಭೂತ ಸೌಕರ್ಯಗಳನ್ನು ಪಡ್ಕೊಳ್ಳೋಕ್ಕಾಗಲಿಲ್ಲ. ಈ ಭಾಗದ ಜನರೇ ಹೇಳ್ತಿದ್ರು, 5 ವರ್ಷ ಆಯಿತು ಶಾಸಕರ ಕಡೆ ಬರಲಿಲ್ಲ, ನಾವೇನೂ ಕಾಣಲಿಲ್ಲಪ್ಪ, ಅದಕ್ಕೆ ಮತ್ತೊಮ್ಮೆ ನೀನು ಗೆಲ್ಲಿಸ್ತೀವಿ, ನೀನು ಗೆದ್ರೆ ಏನಾದರೂ ಈ ಭಾಗಕ್ಕೆ ಕೆಲಸ ಮಾಡ್ತೀಯ ಅಂತ ಏಳೇಳು ಓಟ್ ಹಾಕಿ 3ನೇ ಬಾರಿ ಶಾಸಕರು ಮಾಡಿದ್ರು ಈ ಭಾಗಕ್ಕೆ. ನಾವು ಪೈದೊಡ್ಡಿ ಪಂಚಾಯತ್ ಅಂದ್ರೆ ಅಪ್ಪವರೇ ತಾಯಿ ತವ್ರ ಮನಿ, ನನ್ನ ತಾಯಿ ತವ್ರ ಮನೆ ಅದು. ಈ ಭಾಗದ ಜನತೆ ನಮ್ಮ ಭಾಗದ ಮೊಮ್ಮಗ, ನಮ್ಮ ಊರಿನ ಮೊಮ್ಮಗ ಅಂತೇಳಿ ಪ್ರತಿ ಸಲ ಯಾವತ್ತು ಪೈದೊಡ್ಡಿ ಪಂಚಾಯತ್ ಲೀಡ್ ಕೊಟ್ಟಾರ ಅವತ್ತು ಮಾನಪ್ಪ ಕಂಟಿನ್ಯೂ ಆಗಿ ಗೆದ್ದಾರೆ, ಯಾವ ಕಾಲಕ್ಕೂ ಸೋತಿಲ್ಲ. ಮತ್ತು ಈ ಪಂಚಾಯತ್ ಯಾವಾಗ ಹಿನ್ನಡೆ ಆಗ್ಯದ ಅವಾಗ ಮಾನಪ್ಪ ಸೋತಾರ. ಇಷ್ಟೇ ಇರ್ತಕ್ಕಂಥದ್ದು. ಇಲ್ಲಿ ಲೀಡ್ ಆಯ್ತಂದ್ರೆ ಎಲ್ಲ ಕಡೆ ಲೀಡ್ ಆಯ್ತಂತೆ ಒಂದು ಸಂದೇಶವನ್ನು ಕೊಡ್ತಕ್ಕಂಥದ್ದು ಪೈದೊಡ್ಡಿ ಪಂಚಾಯತಿ ಅಂದ್ರೆ. ಅಷ್ಟೊಂದು ಅಭಿಮಾನದಿಂದ ನಾವು ಕೂಡ ಈ ಭಾಗಕ್ಕೆ ಇವತ್ತ ಗುರುತಿಸಿ ಕೆಲಸ ಮಾಡ್ಬೇಕಾದದ್ದು ನಮ್ಮ ಕರ್ತವ್ಯ.
ಗ್ರಾಮಸ್ಥರಿಗೆ ಅನುಕೂಲವಾಗುವ ಈ ಕಾಮಗಾರಿಗಳ ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ bjp ಮುಖಂಡರು, ಕಾರ್ಯಕರ್ತರು, ಪಂಚಾಯಿತಿ ಸಿಬ್ಬಂದಿ, ಅಧಿಕಾರಿಗಳು ಹಾಗೂ ಗ್ರಾಮಸ್ಥರು ಉತ್ಸಾಹದಿಂದ ಭಾಗವಹಿಸಿದರು.